ಜಾತಿ ಸಮೀಕ್ಷೆ ಶೇಕಡ ತೊಂಬತ್ತು ಪಾಯಿಂಟ್ ಒಂದು ಎರಡರಷ್ಟು ಆಗಿದೆ ಎಂದು ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾಧ್ಯಮಗಳಿಗೆ ಉತ್ತರಿಸಿದ್ದಾರೆ. ಸಮೀಕ್ಷೆ ಅಗತ್ಯ ತುಂಬಾ ಇದೆ, ಇದರಿಂದ ಬಜೆಟ್ಗೆ ಅನುಕೂಲವಾಗಲಿದೆ. ದೊಡ್ಡ ದೊಡ್ಡ ಉದ್ಯಮ ಉದ್ಯಮಿಗಳು ಸಹ ಸಹಕಾರ ನೀಡಬೇಕಾಗುತ್ತದೆ ಎಂದು ಇನ್ಫೋಸಿಸ್ ಹೆಸರನ್ನ ಬಳಸದೆ ಮನವಿ ಮಾಡಿದ್ರು. ಎಲ್ಲರೂ ಸಹ ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶೇಕಡ ತೊಂಬತ್ತೇಳರಷ್ಟು ಸಮೀಕ್ಷೆ ಮುಕ್ತಾಯವಾಗಿದೆ. ನಿನ್ನೆಗೆ ಶಿಕ್ಷಕರನ್ನ ಸಮೀಕ್ಷೆಗೆ ಬಳಸುವುದನ್ನ ನಿಲ್ಲಿಸಲಾಗಿದೆ. ಕೆಲವರು ಮತವೇ ಹಾಕುವುದಿಲ್ಲ, ಅಂತಹವರು ಮಾತ್ರ ಎಲ್ಲಾ ಸೌಲಭ್ಯವನ್ನ ಕೇಳುತ್ತಾರೆ. ಇಂತಹವರು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡುತ್ತಿದ್ದಾರೆ ಎಂದರು.
ಸಮೀಕ್ಷೆ ತೊಂಬತ್ತ ಒಂದು ಪಾಯಿಂಟ್ ಎರಡು ಒಂಬತ್ತು ಅಫಿಷಿಯಲ್ ಅಫಿಷಿಯಲ್ ಅಂದರೆ ಈ ನಾವು ಸರ್ವೆಗೆ ಹೋದಾಗ ಎಷ್ಟೋ ಮನೆಗಳನ್ನ ಮಾತ್ರ ರಿಜಿಸ್ಟರ್ ಆಗದೆ ಆರ್ ಆರ್ ನಂಬರ್ ಇಲ್ಲದೆ ಇರೋದೆ ಅದನ್ನ ಲೆಕ್ಕ ತಗೊಂಡ್ರೆ ಸುಮಾರು hundred and ten hundred and twenty ಹೊಟ್ಟೋಗ್ಬಿಡುತ್ತೆ. ಯಾಕೆಂದ್ರೆ ಅದು ಆ ಮೀಟರ್ ರೀಡಿಂಗು ಬಿಟ್ಟು ನಾವು ಏನೇನು ವಿಚಾರಗಳಿದ್ದಾವೆ. ಆದರೆ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಟಚ್ ಮಾಡಲೇಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿ finally yesterday he took a call. ನಾನು ಆ ಮೀಟಿಂಗಿಗೆ ಹೋಗಲಿಲ್ಲ ನಿನ್ನೆ. ಮಾನ್ಯ ಮುಖ್ಯಮಂತ್ರಿ ಜೊತೆ ಬೆಳಗ್ಗೆ ಇದ್ದೆ, ಅವ್ರು ನಾಲ್ಕು ಗಂಟೆಗೆ ನಾಲ್ಕುವರೆಗೆ ನಾವು ಅವ್ರು ಮೀಟಿಂಗ್ ಮಾಡಿದ್ರು ಆ ಟೈಮಲ್ಲಿ. ಸೊ I think ninety ಆದರೂ ನಾವು ಇಡೀ ರಾಜ್ಯದಲ್ಲಿ ಪರ್ಸೆಂಟೇಜ್ ಅಚೀವ್ ಮಾಡಲೇಬೇಕು ಎಲ್ಲ ಜಿಲ್ಲೆಯವರು ಅಂತೇಳಿ. ಮೊನ್ನೆ ಕ್ಯಾಬಿನೆಟಲ್ಲೂ ಕೂಡ ಕ್ಯಾಬಿನೆಟ್ ಮಿನಿಸ್ಟ್ರಿಗೆ, ಯಾಕಂದ್ರೆ ಅವತ್ತು ಅಫಿಷಿಯಲ್ ಆಗಿ ನಂದಾಗಿದ್ದು eighty nine eighty eight point ಎಷ್ಟು ಆಗಿತ್ತು, ಇಲ್ಲ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆಗಿತ್ತು ಅನ್ಸುತ್ತೆ. ಡಿ ಸಿ ಅವ್ರಿಗೆ ಮಾತಾಡಿ ನಾನು ಹೇಳಿದೆ ನೈಂಟಿ ಮುಗಿಸ್ಲೇಬೇಕು ಅಂತ ಹೇಳಿದ್ರೆ, ಇನ್ನು ಉಳ್ಕಿದ್ದ ಆಮೇಲೆ ಸ್ಲೋ ಮಾಡ್ಬೋದು. ಅವಾಗ ಟೀಚರ್ಸ್ ನೀನು ತಗೊಂಡು ಮಾಡ್ಬೇಕಂತಲ್ಲ, ವಿ ಎ ತಗೊಳ್ತಾರೆ, ಇಲ್ಲ ಈ ಕಾರ್ಪೊರೇಷನ್ ಮಟ್ಟದಲ್ಲಿ ಬೇರೆ ಬೇರೆಯವ್ರನ್ನ ತಗೊಂಡು ಐಡೆಂಟಿಫೈಡ್ ಟಾರ್ಗೆಟೆಡ್ನ ಮುಗಿಸ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು. ಯಾಕೆಂದರೆ ಇದು ಒಂದೊಂದು ಪರ್ಸೆಂಟು ಕೂಡ ಮುಖ್ಯ. ಯಾಕೆಂದರೆ ಇದು ಸಮೀಕ್ಷೆ ಮಾಡ್ತಕ್ಕಂಥದ್ದು ಜಾತಿ ಗಣತಿ ಅಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಯಾವ ಯಾವ ಹಂತದಲ್ಲಿದ್ದೀವಿ, ಯಾರು ಅನುಕೂಲವಾಗಿದ್ದಾರೆ, ಕಷ್ಟದಲ್ಲಿದ್ದಾರೆ, ಸರ್ಕಾರ ಯಾರ್ಯಾರಿಗೆ ಸಹಕಾರ ಮಾಡಬೇಕು, ನಾಳೆ ಬಜೆಟ್ ಘೋಷಣೆ ಮಾಡಬೇಕಾದ್ರೆ. ಯಾಕೆಂದ್ರೆ ಇದೊಂದು ರಾಂಗ್ ನೋಷನ್ ಇತ್ತು. ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಕೂಡ ನಾನು ಅವ್ರ ಬಗ್ಗೆ ಟಿಪ್ಪಣಿ ಮಾಡೋದಕ್ಕೆ ಹೋಗೋದಿಲ್ಲ, ಆದರೆ ಅವ್ರು ಕೊಟ್ಟಾಗ ಮಾತ್ರ ನಮಗೆ ಸಾಧ್ಯ. ಸರ್ಕಾರಗಳಿಗೆ ನೀವು ಸಹಕಾರ ಮಾಡಲಿಲ್ಲ ಡೇಟಾಬೇಸಲ್ಲಿ, ಸರ್ಕಾರ ಹೆಂಗೆ ನಿಮಗೆ ನ್ಯಾಯವನ್ನು ಕೊಡೋಕ್ಕಾಗತ್ತೆ? ಅದನ್ನು ಯೋಚನೆ ಮಾಡಬೇಕಲ್ಲ. ಸರ್ಕಾರಗಳಿಗೆ ಡೇಟಾಬೇಸ್ ಬೇಕು ತಾನೆ, ಯಾರ್ಯಾರು ಹೆಂಗಿದ್ದಾರೆ ಅಂತೇಳಿ. ಕ್ರೀಮಿ ಲೇಯರಲ್ಲಿ ನಮಗೆ ಅನುಕೂಲ ತಗೊಂಡವರು ಕೂಡ ಕ್ರೀಮಿ ಲೇಯರಲ್ಲಿದ್ದರೆ ಅವರಿಗೆ ಕೊಡೋಂಥ ನೆಸೆಸಿಟಿ. ಅದನ್ನ ಯಾರೋ ಬಡವರಿಗೆ ಇಲ್ಲಾಂದರೆ ಎಜುಕೇಷನ್ಗೆ ಕೊಟ್ಟರೆ ಅವ್ರ ಭವಿಷ್ಯ ಚೆನ್ನಾಗಿರ್ತದೆ. ಈ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕಂದ್ರೆ ಎವ್ರಿ ಟೆನ್ ಇಯರ್ಸ್ ಅದಕ್ಕೆ ಎರಡು ಸಾವಿರದ I think ಮುಂಚೆನೇ ಅದನ್ನೆಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ಅದನ್ನ ನಾವು ಹೋದ ಸತಿನೂ ಕೂಡ ನಾವು ಮಾತಾಡಿದ್ರ ಬಗ್ಗೆ ಮತ್ತೆ ನಾವು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಯಾರ್ಯಾರು ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಕೂಡ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿಲ್ಲ. ದಯವಿಟ್ಟು ನಿಮ್ಮ ಸ್ಥಿತಿಗತಿಯನ್ನು ಹೇಳ್ಕೊಳ್ಳೋದಕ್ಕೆ ಮತ್ತು ಸರ್ಕಾರ ನಿಮಗೆ ಸ್ಪಂದಿಸೋದಕ್ಕೆ ಮತ್ತು ನಿಮ್ಮ ಒಂದು ವ್ಯವಸ್ಥೆ ನೋಡಿ ಬೇರೆಯವ್ರಿಗೂ ಕೂಡ ಅನುಕೂಲ ಮಾಡಿಕೊಡೋದಕ್ಕೆ ನೀವು ಸಹಕಾರ. It's not about ಸರ್ಕಾರ ಒಬ್ಬರು, ನೀವಲ್ಲ, ಇದು ನಮ್ಮ ಕೆಲಸ ಅಂತ ಹೇಳಿ ಒಂದು ನಿಟ್ಟಿನ ಮೇಲೆ ನೀವು ಮಾಡಿ ಅಂತ ಹೇಳಿ ಹೇಳಿದ್ದೀನಿ. ನಾನು ಕೂಡ ದಿನ ಡಿ ಸಿ ಅವರಿಗೆ ಆಲ್ಮೋಸ್ಟ್ ಬೆಳಗ್ಗೆ ಎಲ್ಲ ಸಾಯಂಕಾಲ ಒಂದು ರೌಂಡ್ ಮಾತಾಡಿದಾಗ one and half percent half percent one and half percent ಈಗ ಮೇಲೆ ಇರ್ತದೆ. ಒಂದು ninety five ninety six ninety ಸೆವೆನ್ವರೆಗೂ ಬರುತ್ತೆ. ಆಮೇಲೆ ಸ್ವಲ್ಪ ಕಷ್ಟ ಆಗ್ಬೋದು. ಆಮೇಲೆ ಸರ್ಕಾರಕ್ಕೂ ಕೂಡ ಮನವಿಯನ್ನು ಮಾಡಿದ್ವಿ, ಯಾವ್ದು unregistered actual they are staying ಅವ್ರನ್ನೂ ಕೂಡ ಲೆಕ್ಕ ತಗೊಳ್ಬೇಕಾಗತ್ತೆ. ಹಂಗೆ ನೋಡಿದಾಗ ಒಂದು ಕೋಟಿ ಅಂದರೆ ಒಂದು ಕೋಟಿ ಹತ್ತು ಲಕ್ಷ ಇರುತ್ತೆ ಟೋಟಲ್ ಲೆಕ್ಕದೊಳಗೆ. ಅದನ್ನು ಕೂಡ ಅಬ್ಸರ್ವ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಸರ್ಕಾರ ಇಟ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅದರಲ್ಲೂ ಕೂಡ ಯಾರು ಬಡವರಿದ್ದಾರಾ, ಏನು ಯಾವ ವ್ಯವಸ್ಥೆಯಲ್ಲಿ ಇದ್ದಾರೆ ನೋಡಬೇಕಾಗತ್ತೆ. ಅದೇ ಸಮೀಕ್ಷೆ ಅಂತೂ ಕೈ ಹಾಕಾಯ್ತು, ಮುಗಿಸಾಯ್ತು, ಒಂದು ಹಂತಕ್ಕೆ ತಂದಾಯಿತು. ಹೋದ ಸತಿಗಿಂತನೂ ಜಾಸ್ತಿ ಈ ಸತಿ ಸಮೀಕ್ಷೆಗೆ ಜನರು ಪಾಲ್ಗೊಂಡಿದ್ದಾರೆ. ಯಾರು ಸಮೀಕ್ಷೆಯನ್ನ ವಿರೋಧ ಮಾಡ್ತಾ ಇದ್ರು, ಶಿಕಾರಿಪುರದಲ್ಲೂ ಸೇರಿ, ಅದು ವಿಜೇಂದ್ರ ಇರ್ಬೋದು, ರಾಘವೇಂದ್ರ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ಎಲ್ಲರೂ ಕೂಡ ಅವ್ರಿಗೆ ನೆನ್ಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತೊಂಬತ್ತೇಳು ಪಾಯಿಂಟ್ ಆರು ಅವ್ರ ಜಿಲ್ಲೆಯಲ್ಲೇ ಆಗಿದೆ. ಹಂಗಂದ್ರೆ ಯಾರು ನಿಮಗೆ ಮತವನ್ನು ಹಾಕಿ ಗೆಲ್ಲಿಸಿದ್ದಾರೆ ಅವರ ಹಕ್ಕನ್ನು ಕೇಳ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಟೀಕಾ ಟಿಪ್ಪಣಿಯನ್ನ ಜನರಿಗೆ ತಪ್ಪು ಹಾದಿಯನ್ನ ತಗೊಳ್ತಕ್ಕಂಥದ್ದು, ಟೋಲ್ ಗೇಟ್ ನೀವೇ ಕೊಡ್ತೀರಿ ಪರ್ಮಿಷನ್ನು, ಟೋಲ್ ಗೇಟ್ ವಿರೋಧನ ನೀವೇ ಮಾಡ್ತೀರಿ. ಇದೊಂದು ದುರಂತ. ನಿಮ್ಮಂಥವ್ರು ಗೆದ್ದು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಒಂದು ದುರಂತ ಇದು ಕ್ರಮೇಣ ಜನರಿಗೆ ಗೊತ್ತಾಗ್ತದೆ. ಅದು ಉದಾಹರಣೆಯನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಎಲ್ಲರೂ ಕೂಡ ಪಾಲ್ಗೊಂಡು ಇದಕ್ಕೆ ಸಹಕರಿಸಿ ಸರ್ಕಾರದ ಚಿಂತನೆ ಏನಿದೆ, ಆಮೇಲೆ this is our commitment. ಮ್ಯಾನಿಫೆಸ್ಟೋಲಿ ನಾವು ಕಮಿಟ್ಮೆಂಟ್ ಕೊಟ್ಟಿದ್ದೀವಿ. ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ಒಬ್ಬ ಸಚಿವನಾಗಿದ್ದೀನಿ. ಎಲ್ಲರೂ ಕೂಡ ನಾವು ಚುನಾವಣೆಗೆ ನಿಂತಿದ್ವಿ, ನಿಮ್ಮ ಮತ ಮತ ತೊಗೊಂಡಿದ್ದೀವಿ ಅಂದರೆ ನಾವು ಚುನಾವಣೆಯಲ್ಲಿ ಕಮಿಟ್ಮೆಂಟ್ ತೊಗೊಂಡಿದ್ವಿ. ಆ ಕಮಿಟ್ಮೆಂಟಿಗೆ ನಾನು ಕೆಲಸ ಮಾಡಲೇಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ನನ್ನನ್ನು ಹಿಡಿದು ನಮ್ಮ ಸರ್ಕಾರದಲ್ಲಿ ಎಲ್ಲರೂ ಕೂಡ ಅದನ್ನು ಪ್ರಾಮಾಣಿಕವಾಗಿ ಎಷ್ಟೇ ಟೀಕಾ ಟಿಪ್ಪಣಿ ಇದ್ರೂ ಕೂಡ ನ್ಯಾಯ ಕೊಡ್ತಕ್ಕಂಥದ್ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಎತ್ತಿದ ಕೈ ಅದು ಮಾಡ್ತಾರೆ, ಮಾಡಿದ್ದಾರೆ. ನಮಗೆ ಭಾಳ ಹೆಮ್ಮೆ ಇದೆ ಅನ್ನೋದು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ನಿನ್ನೆಗೆ ಟೀಚರ್ಸ್ ಯೂಸ್ ಮಾಡ್ತಕ್ಕಂಥ, ಟೀಚರ್ಸ್ನ ಸಮೀಕ್ಷೆಗೆ ಯೂಸ್ ಮಾಡ್ತಕ್ಕಂಥದ್ದು ಕ್ಲೋಸ್, ಇನ್ನೂ ಇಲ್ಲ. ಅದನ್ನು ಟೀಚರ್ಸ್ ಬೇಡ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಎಕ್ಸ್ಟೆನ್ಷನ್ ಮಾಡಬೇಕಾದ್ರೂ ನಾನು ಹೇಳಿದರು. ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೆ ಇನ್ಫ್ಯಾಕ್ಟ್ ನಾನು ಅವರಿಗೆ ಮಾಡಲ್ಲ ಅಂದ್ಬಿಟ್ಟಿದ್ದೆ ಫಸ್ಟು. ಆಮೇಲೆ ಯಾರು ಕೆಲಸ ಮಾಡಿದಾರೆ ಪಾಪ ಅವ್ರಿಗೆ ರಜಾನಾರು ಕೊಡ್ಬೋದಲ್ಲ ಈ ಟೈಮಲ್ಲಿ ಅಂತ.